Belur ತಾಲೂಕಿನ ಅರೇಹಳ್ಳಿ ಪಟ್ಟಣದ ವಿನಾಯಕ ಭವನದಲ್ಲಿ ಶಾಸಕರಾದ ಹೆಚ್ ಕೆ ಸುರೇಶ್ ಅವರ ಅಧ್ಯಕ್ಷತೆಯಲ್ಲಿ ಇಂದು ಹೋಬಳಿ ಮಟ್ಟದ ಕಂದಾಯ ಇಲಾಖೆಗೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಪರಿಹಾರ ದೊರಕಿಸಿಕೊಡುವ ನಿಟ್ಟಿನಲ್ಲಿ ಕಂದಾಯ ಅದಾಲತ್ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು. ಈ ವೇಳೆ ಶಾಸಕರಾದ ಎಚ್ ಕೆ ಸುರೇಶ್ ಮಾತನಾಡಿ, ಪ್ರಸ್ತುತ ಕೃಷಿಕ ವರ್ಗದವರ ಹಾಗೂ ಸಾರ್ವಜನಿಕರ ಅಕ್ರಮ ಸಕ್ರಮ ಯೋಜನೆಯ ಐವತ್ಮೂರು, ಐವತ್ತೇಳರ ಭೂ ಮಂಜೂರಾತಿ, ಹಕ್ಕುಪತ್ರ, ಪೌತಿ ಖಾತೆ, ಪಿಂಚಣಿ ಸೇರಿದಂತೆ ಇನ್ನಿತರೆ ಸಮಸ್ಯೆಗಳಿಗೆ ಪರಿಹಾರ ದೊರಕಿಸಿಕೊಡುವ ನಿಟ್ಟಿನಲ್ಲಿ ಪ್ರತಿ ಹೋಬಳಿ ಮಟ್ಟದಲ್ಲಿಯೇ ಜನಸ್ಪಂದನ ಕಾರ್ಯಕ್ರಮ ಆಯೋಜಿಸುತ್ತಿರುವುದು ಬಹುಶಃ ರಾಜ್ಯದ ಇತರ ವಿಧಾನಸಭಾ ಕ್ಷೇತ್ರಗಳನ್ನು ಹೋಲಿಸಿದರೆ ನಮ್ಮ ಕ್ಷೇತ್ರವು ಮುಂಚೂಣಿಯಲ್ಲಿದೆ ಎಂದು ಹೇಳಲು ಹೆಮ್ಮೆ ಅನಿಸುತ್ತದೆ. ನಮ್ಮ ಕ್ಷೇತ್ರದ ಗ್ರಾಮ ಪಂಚಾಯಿತಿ ಹಾಗೂ ಕಂದಾಯ ಇಲಾಖೆಯ ಬಹುತೇಕ ಎಲ್ಲ ಅಧಿಕಾರಿಗಳು ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ಪರಿಹಾರ ದೊರಕಿಸಿಕೊಡುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಪಡುತ್ತಿದ್ದು, ಸಾರ್ವಜನಿಕರು ಸಂಯಮದಿಂದ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಪಡೆದುಕೊಳ್ಳಬೇಕು ಎಂದರು. ಈ ಕಾರ್ಯಕ್ರಮದಲ್ಲಿ ಈ ಹಿಂದೆ ಅರ್ಜಿ ಸಲ್ಲಿಸಿದ್ದ ಸುಮಾರು ಐವತ್ತು ಜನ ಅರ್ಹ ಫಲಾನುಭವಿಗಳಿಗೆ ಹಕ್ಕುಪತ್ರ ಹಾಗೂ ಪಿಂಚಣಿ ಮಂಜೂರಾತಿ ಪತ್ರವನ್ನ ಇದೇ ಸಂದರ್ಭದಲ್ಲಿ ವಿತರಿಸಲಾಯಿತು. ಇನ್ನು ಇದೇ ಕಾರ್ಯಕ್ರಮದಲ್ಲಿ ಶಾಸಕ ಸುರೇಶ್ ಅವರು ಸಂಚಿತ್ತದಿಂದ ಜನರ ಸಮಸ್ಯೆಗಳನ್ನು ಆಲಿಸಿ ಪರಿಹರಿಸುವ ನಿಟ್ಟಿನಲ್ಲಿ ಮಾತನಾಡುತ್ತಿರುವ ಪ್ರಾಮಾಣಿಕ ಪ್ರಯತ್ನ ಜನ ಮೆಚ್ಚುಗೆಗೆ ಪಾತ್ರವಾಯಿತು.
ಹ್ಮ್
ಮನವಿ ಪತ್ರ ಕೊಟ್ಟಿದ್ದೀವಿ, ಅಧಿವೇಶನ ಬಗ್ಗೆ ಸ್ವಲ್ಪ ಚರ್ಚೆ ಮಾಡ್ಲಿ ಅಂತ.
ಹ್ಮ್ ಹ್ಮ್
ಈಗ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು ಈ ತರ ಪಂಚಾಯತಿಲಿ ಮೂವತ್ತೊಂಬತ್ತು ಜನ ಇದ್ದಾರೆ.
ಹ್ಮ್
ಒಂದೊಂದು ಕನಿಷ್ಠ ವೇತನ ಮಾಡಿ ಹದಿನಾರು ಹದಿನೆಂಟು ಕೆಲಸ ಮಾಡ್ತಾವ್ರಲ್ಲ, ಒಂದೊಂದು ಧ್ವನಿ ಹತ್ರ ಸ್ಪೀಕರ್ ಸಹ ನಿಮ್ಗೆ ಮನವಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ನೀವು ಎಲ್ಲ ಶಾಸಕರಿಗೂ ಹೇಳಿದ್ರೆ ನಾವು ಒಂದು ಮನವೊಲಿಸಿ ಏನೋ ಒಂದು ನಿರ್ಧಾರ ಕೈಗೊಳ್ತೀವಿ.
ಹ್ಮ್ ಹ್ಮ್ ಅದಕ್ಕೆ ಈಗ ಮನೆ ಕೊಟ್ರ? ಈಗ ಏನಂತ ಹೇಳಿದ್ರು ಅದಕ್ಕೆ?
ಮನವಿ ಕೊಡ್ತೀವಿ, ಅದು ಖಂಡಿತ ಮಾಡ್ತೀವಿ ಅಂತ ಹೇಳಿದಾರಪ್ಪ. ಅಧಿವೇಶನ ಮಾತಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಯಾವ ಊರು ನಿಮ್ದು?
ಇನ್ನು ಯಾವ ರೀತಿ ಕೇಳ್ತೀವಿ? ನಮ್ದು ಹಿರಿಯಳ್ಳಿ ಸರ್, ದೊರೆ ಇಲ್ವಾ?
ಬೆಂಗಳೂರಿನ ಪ್ರತಿಭಟನೆಯನ್ನು ಕೊಡ್ತಕ್ಕಂಥದ್ದು. ಈ ಕಾರ್ಯಕ್ರಮವನ್ನು ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ಹೋಬಳಿಯ ಮಟ್ಟದಲ್ಲಿ ಆಯೋಜನೆ ಆಗ್ತಾ ಇದೆ ಅಂದ್ರೆ ಅದು ಬೇಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅಂತಕ್ಕಂಥದ್ದು ಹೆಮ್ಮೆಯಿಂದ ಹೇಳ್ತಕ್ಕಂಥದ್ದು. ಯಾಕಂದ್ರೆ ನಮ್ಮ ಅಧಿಕಾರಿಗಳು ಸಮರ್ಪಕವಾಗಿ ಏನು ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅದ್ರ ಜೊತೆ ಜೊತೆಯಲ್ಲಿ ಇವತ್ತು ಗ್ರಾಮ ಪಂಚಾಯತಿ ಮತ್ತೆ ಕಂದಾಯ ಇಲಾಖೆ ಸ್ಥಳೀಯವಾಗಿ ಅಲ್ಲೇ ಕರೆದು ಅಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ಆಲಿಸಿ ಪರಿಹರಿಸ್ತಕ್ಕಂಥ ಕೆಲಸಕ್ಕೆ ಇವತ್ತು ನಾವು ಕೈ ಹಾಕಿದ್ದೀವಿ. ಬಹುಶಃ ತಮ್ಮೆಲ್ಲ ಗೊತ್ತಿದ್ದಂಗೆ ನೈಂಟಿ ಪರ್ಸೆಂಟ್ಗೆ ಒಬ್ಬೊಬ್ಬರು ಅರ್ಜಿ ಹಾಕೊಂಡು ಹೋಗ್ಬೇಕಾಗಿತ್ತು, ಕಾಯಬೇಕಾಗಿತ್ತು, ಪೆನ್ಷನ್ ಕಾಯಬೇಕಾಗಿತ್ತು, ಪೌತಿ ಖಾತೆಗಳಿಗೆ ಕಾಯಬೇಕಾಗಿತ್ತು. ಇವತ್ತು ಒಂದೇ ಇದರಲ್ಲಿ ಗ್ರಾಮ ಪಂಚಾಯತಿಯಿಂದ ಎರಡ್ ಸಾವಿರದ ಹದಿನೆಂಟು ಮಾಡಿರ್ತಕ್ಕಂಥ ಮನೆಗಳನ್ನು ಸಹ ತಮ್ಮ ಊರಿಗೆ ಬಂದು ತಮ್ಮ ತಮ್ಮ ಊರಿಗೆ ನಾವು ಹಾಕಿದ್ದೀವಿ. ದಯವಿಟ್ಟು ತಾವು ಏನು ಸಮಸ್ಯೆಗಳಿರ್ತಕ್ಕಂಥದ್ದು, ಕಳೆದ ಬಾರಿ ಅರ್ಜಿ ಕೊಟ್ಟಿದ್ದೆ, ಆ ಅರ್ಜಿಗೆ ನಮಗೆ ಕೆಲಸ.